ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಎಲ್ಲ ಪ್ರೇಕ್ಷಕರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಎಲ್ಲರಿಗೂ ಸಕಲ ರೀತಿಯ ಶುಭ ಫಲಗಳು, ಸಕಲ ಐಶ್ವರ್ಯ, ಶುಭ ಆರೋಗ್ಯ, ಭೋಗಭಾಗ್ಯಗಳು, ದೈವಿಕ ಅನುಗ್ರಹ, ಆಶೀರ್ವಾದ, ಎಲ್ಲ ಗ್ರಹ ಅನುಕೂಲಗಳು ನಿಮ್ಮ ಮೇಲೆ ಸದಾ ಇರಲಿ, ಸಂಪೂರ್ಣವಾಗಿರಲಿ ಎಂದು ಆಶಿಸುತ್ತಾ ಈ ದಿನ ಕುಜ, ಶನಿ, ರಾಹು, ಕೇತುಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ತಿಳಿಸುವುದಾಗಿದೆ. ಜಾತಕಗಳಲ್ಲಿ ಬೇರೆ ಗ್ರಹಗಳು ಅನುಕೂಲಕರ ಸ್ಥಿತಿಯಲ್ಲಿ ಇದ್ದರೆ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಅಂದರೆ ದಶಾಭುಕ್ತಿಗಳು ಚೆನ್ನಾಗಿದ್ರೂ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ರಾಹು, ಕೇತುಗಳು, ಶನಿ, ಕುಜ ಈ ನಾಲ್ಕು ಗ್ರಹಗಳ ಪರಿಸ್ಥಿತಿಗಳು ಪರಸ್ಪರ ದೃಷ್ಟಿಗಳು ಸಂಯೋಗದಿಂದ ಉಂಟಾಗುವಂತಹ ಪ್ರಪಂಚ, ದೇಶ ಮತ್ತು ರಾಜ್ಯ ಮತ್ತು ವೈಯಕ್ತಿಕವಾದಂತಹ ರಾಶಿಗಳ ಮೇಲೆ ಯಾವ ಪ್ರಭಾವ, ಸಮಸ್ಯೆಗಳು ಇರುತ್ತವೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳುವುದಕ್ಕೆ ಪ್ರಯತ್ನ ಪಡೋಣ. ಜೂನ್ ಏಳನೇ ತಾರೀಕಿನಿಂದ ಜುಲೈ ಇಪ್ಪತ್ತೆಂಟನೇ ತಾರೀಕುವರೆಗೂ ಸಿಂಹರಾಶಿಯಲ್ಲಿ ಕೇತು ಮತ್ತು ಕುಜನ ಸಂಯೋಗ, ಈ ಒಂದು ಸ್ಥಿತಿ ಅವಯೋಗವನ್ನು ಉಂಟು ಮಾಡುತ್ತದೆ. ರಾಹು ಕೇತುಗಳನ್ನು ಜ್ಯೋತಿಷ್ಯಶಾಸ್ತ್ರದಲ್ಲಿ ಛಾಯಾಗ್ರಹಗಳು ಎಂದು ಕರೆಯುತ್ತಾರೆ. ಆ ಕಾರಣದಿಂದಾಗಿ ಸ್ಪಷ್ಟವಾಗಿ ಈ ಎರಡು ಗ್ರಹಗಳು ಕಾಣೋದಿಲ್ಲ, ಅದು ನೆರಳು ಗ್ರಹಗಳು, ಶ್ಯಾಡೋ ಪ್ಲಾನೆಟ್ಸ್. ಅದೇ ರೀತಿ ಸಮಸ್ಯೆಗಳು ಸಹ ನಮಗೆ ಕಣ್ಮುಂದೆ ಕಾಣೋದಿಲ್ಲ, ಆದರೆ ಆ ಸಮಸ್ಯೆಗಳ ಪರಿಣಾಮಗಳನ್ನು ಮಾತ್ರ ನಾವು ಎದುರಿಸ್ತಾ ಇರ್ತೀವಿ, ಅನುಭವಿಸ್ತಾ ಇರ್ತೀವಿ, ನಾವು ನೋಡ್ತಾ ಇರ್ತೀವಿ. ಸಿಂಹರಾಶಿ ಎಂದರೆ ರಾಜ್ಯ, ದೇಶ, ಪ್ರಪಂಚದ ಸರ್ಕಾರಗಳಿಗೆ ಸಂಬಂಧಪಟ್ಟಿದೆ. ಕೇತು ಗ್ರಹ ಸಿಂಹರಾಶಿಯಲ್ಲಿ ಸಂಚಾರವಿದೆ. ಜೂನ್ ಏಳನೇ ತಾರೀಕಿನಿಂದ ಮಂಗಳ ಗ್ರಹ ಸಿಂಹರಾಶಿಗೆ ಬರೋದ್ರಿಂದ ಕೇತು ಮಂಗಳ ಸಂಯೋಗ ಮತ್ತು ಮಂಗಳನ ದೃಷ್ಟಿ ಸಿಂಹರಾಶಿಗೆ ಅಷ್ಟಮ ಸ್ಥಾನದಲ್ಲಿರುವಂತಹ ಶನಿ ಗ್ರಹದ ಮೇಲೆ ನೇರ ದೃಷ್ಟಿ ಬೀಳುತ್ತದೆ. ಈ ಸಂದರ್ಭದಲ್ಲಿ ಶನಿ, ಕೇತು, ರಾಹು, ಮಂಗಳ ಈ ನಾಲ್ಕು ಗ್ರಹಗಳ ಪ್ರಭಾವದಿಂದಾಗಿ ಕೆಲವೊಂದು ದುರ್ಘಟನೆಗಳು ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟನೇ ತಾರೀಕುವರೆಗೂ ನಡೆಯುತ್ತದೆ. ಪ್ರಪಂಚದ ರಾಜಕೀಯ ಪರಿಸ್ಥಿತಿ, ದೇಶದ ರಾಜ ರಾಜಕೀಯ ಪರಿಸ್ಥಿತಿ, ನಾಡಿನ ರಾಜಕೀಯ ಕ್ಷೇತ್ರಗಳಲ್ಲಿ ಪ್ರಕೃತಿಯ ವೈಪರೀತ್ಯದಿಂದಾಗಿ ಕೆಲವೊಂದು ದುರ್ಘಟನೆಗಳು, ಯುದ್ಧ ಭೀತಿಗಳು ನಡೆಯುತ್ತವೆ. ಭೂಕಂಪಗಳು, ಅಗ್ನಿ ದುರಂತಗಳು, ಅವಘಡಗಳು, ಅಪಘಾತಗಳು ಹಾಗೂ ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಶೇರ್ ಮಾರ್ಕೆಟು ಇದರ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಸಡನ್ ಲಾಸ್ ಆಗುವಂಥದ್ದು ಕಾಣುತ್ತದೆ. ಒಂದು ಅವಧಿಯಲ್ಲಿ ಖಂಡಿತ ಇದು ಹಾಗೇ ಆಗುತ್ತದೆ. ಹೂಡಿಕೆದಾರರು ತುಂಬ ಜಾಗೃತೆ ವಹಿಸಬೇಕಾಗಿರುವಂಥ ಸಂದರ್ಭ ಇದು. ವಿಪರೀತವಾದಂಥ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತದೆ. ದೇಶ ದೇಶಗಳ ಮಧ್ಯೆ ಯುದ್ಧಗಳ ಯುದ್ಧದ ವಾತಾವರಣಗಳು ಕ್ರಿಯೇಟ್ ಆಗುತ್ತದೆ. ಯುದ್ಧಗಳು ಪ್ರಾರಂಭವಾಗುತ್ತದೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಸಮಯದಲ್ಲಿ ಇದನ್ನು ನಾವು ಕಾಣುತ್ತೇವೆ. ನಂತರ ಅನಾರೋಗ್ಯದ ಪರಿಸ್ಥಿತಿ ಪ್ರ ಕುರಿತು ಪ್ರಪಂಚದ ಜನರ ಮನಸ್ಥಿತಿ ಕುರಿತು ಇದರ ಪ್ರಭಾವ ಬೀರುತ್ತದೆ. ಈ ಸಮಯದಲ್ಲಿ ರಾಜಕೀಯ ನಾಯಕರು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಶನಿ ಕುಜರ ಷಷ್ಟಾಷ್ಟಕ ಯೋಗ ಪ್ರಭಾವವು ಎಲ್ಲ ವಿದ್ಯಮಾನಗಳ ಮೇಲೆ ಪ್ರಭಾವ ಬೀರುತ್ತದೆ. ಅದೇ ರೀತಿ ಕುಜ ರಾಹು ಪರಸ್ಪರ ದೃಷ್ಟಿಯಿಂದ ಪ್ರಪಂಚದ ವಿದ್ಯಮಾನಗಳಾದಂತಹ ರಾಜಕೀಯ, ಹಣಕಾಸು, ಯುದ್ಧ, ಪ್ರಕೃತಿ, ಅಗ್ನಿ ದುರಂತಗಳು, ಅಪಘಾತಗಳು ಹಾಗೂ ವಿವಿಧ ರಾಶಿಗಳ ಮೇಲೆ ಯಾವ ಪ್ರಭಾವವನ್ನು ನೀಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ಹಿಂದೆ ನಡೆದಂತಹ ಮೊದಲನೇ ವರ್ಲ್ಡ್ ವಾರ್ ಅಥವಾ ಅನಂತರ ನಡೆದಂತಹ ಯುದ್ಧ ಸನ್ನಿವೇಶಗಳು, ನಂತರ ಪ್ರಕೃತಿಯ ವಿಕೋಪದಿಂದ ಉಂಟಾದಂತಹ ಸಮಸ್ಯೆಗಳು ಇರಬಹುದು, ಮಹಾಮಾರಿಯಾದಂತಹ ವೈರಸ್ಸುಗಳು, ಕರೋನಾ ವೈರಸ್ ಇರ್ಬೋದು, ಅದರ ಹಿಂದೆ ಅನೇಕ ವೈರಸ್ಸುಗಳು ಬಂದಂಥ ಸಂದರ್ಭ ಕಾಲಮಾನಗಳನ್ನು ತೆಗೆದುಕೊಂಡಾಗ ಇಂತಹ ಗ್ರಹ ಸಂಯೋಗದಿಂದಲೇ ಆ ಥರ ಮಹಾಮಾರಿ, ಕರೋನಾ ವೈರಸ್ಸು ಮತ್ತು ಯುದ್ಧದ ವಾತಾವರಣಗಳು ನಿರ್ಮಾಣವಾಗಿವೆ. ಈ ಸಂಯೋಗ ಪ್ರಪಂಚದ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ಉಂಟು ಮಾಡುತ್ತದೆ, ಬಹಳ ತೀವ್ರವಾಗಿರುತ್ತದೆ. ಇದು ಪ್ರಪಂಚಕ್ಕೆ ಸಂಬಂಧಿಸಿದ ವಿಷಯ. ಆದರೆ ದೇಶ ವಿದೇಶಗಳು ಯುದ್ಧದ ಭೀತಿಗಳು ಇನ್ನಷ್ಟು ತೀವ್ರವಾಗಿರುತ್ತದೆ. ಶೇರ್ ಮಾರ್ಕೆಟ್ ಇದ್ದಕ್ಕಿದ್ದಂತೆ ಪತನವಾಗುತ್ತದೆ. ಇದರಲ್ಲಿ ಇದೆಲ್ಲವೂ ಕಾಣುತ್ತಿದೆ. ಪ್ರಪಂಚದ ಹಲವು ಭಾಗಗಳಲ್ಲಿ ಆಹಾರ ಸಿಗದೆ, ಕುಡಿಯುವುದಕ್ಕೆ ನೀರು ಸಿಗದೆ ಪರಿತಪಿಸುವಂತಾಗುತ್ತದೆ. ಇಂತಹ ಪರಿಸ್ಥಿತಿಗಳು ಉಂಟಾಗುತ್ತದೆ. ವಿಪರೀತವಾದಂತಹ ಗಾಳಿ, ಮಳೆ, ಭೂಕಂಪಗಳು, ಕೆಲವು ಕಡೆ ನೀರಿನ ಅಭಾವ, ಅತಿವೃಷ್ಟಿ, ಅನಾವೃಷ್ಟಿಗಳು ಉಂಟಾಗುತ್ತವೆ. ಈ ಎರಡು ತಿಂಗಳು ಗ್ರಹರ ಸಂಯೋಗದಿಂದಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಧಿಕಾರಗಳನ್ನು ಕಳೆದುಕೊಳ್ಳುವಂತಹ ಯೋ ಯೋಗ ಇದೆ. ಶನಿ, ಕುಜ, ರಾಹು, ಕೇತು ಪರಸ್ಪರ ದೃಷ್ಟಿ ಸಂಯೋಗ ತುಂಬ ಪ್ರಬಲವಾಗಿರುತ್ತದೆ. ರಾಜಕಾರಣಿಗಳನ್ನು ಕೆಳಕ್ಕೆ ಇಳಿಸುತ್ತದೆ. ತಮಗೆ ಗೊತ್ತಿಲ್ಲದೆ ಅಗೋಚರ ಹೇಳಿಕೆಗಳನ್ನು ಕೊಟ್ಟು ಅದರಿಂದ ಪರಿತಪಿಸಬೇಕಾದಂತಹ ಪರಿಸ್ಥಿತಿ ಉಂಟಾಗುತ್ತದೆ. ಇದರಿಂದಾಗಿ ಸಮಸ್ಯೆಗಳು ಇರುವ ಇರುತ್ತವೆ. ಪತನಕ್ಕೆ ಮಾತುಗಾರಿಕೆ ಕೂಡ ಕಾರಣವಾಗಿರುತ್ತದೆ. ಈ ಸಮಯದಲ್ಲಿ ರಾಜಕಾರಣಿಗಳು ಮಾತುಗಾರಿಕೆಯಿಂದ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತದೆ. ಇದು ಬಹಳ ಮುಖ್ಯವಾಗಿದೆ. ತುಂಬ ಪ್ರಭಾವಿ ವ್ಯಕ್ತಿಗಳು ಕೂಡ ಅಧಿಕಾರ ಕಳೆದುಕೊಳ್ಳುವಂತಹ ಯೋಗವು ಈ ಒಂದು ಸಮಯದಲ್ಲಿ ಜರುಗುತ್ತದೆ. ಕುಜ, ಶನಿ, ಕೇತು, ರಾಹು ಪರಸ್ಪರ ದೃಷ್ಟಿಯಿಂದಾಗಿ ಅಗ್ನಿ ದುರಂತಗಳು ನಡೆಯುವಂತಹ ಸಂದರ್ಭಗಳು ಹೆಚ್ಚಾಗಿ ಕಾಣುತ್ತಿವೆ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವವರು, ಹೋಟೆಲ್ನಲ್ಲಿ ಅಡುಗೆ ಮಾಡುವವರು, ಎಲೆಕ್ಟ್ರಿಕ್ ಕೆಲಸ ಮಾಡುವವರು, ಬೆಂಕಿ ಮತ್ತು ಎಲೆಕ್ಟ್ರಿಕ್ ಕೆಲಸಗಳು ಮಾಡುವವರು ತುಂಬ ಜಾಗೃತೆಯಿಂದ ಎಲ್ಲವನ್ನು ನೋಡಿಕೊಂಡು ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಇಲ್ಲವೆಂದರೆ ಸಮಸ್ಯೆಗಳಾಗುವುದು ಕಾಣುತ್ತಿದೆ. ಹಿಂದೆ ಮುಂದೆ ನೋಡಿಕೊಂಡು ಪ್ರಯಾಣ ಮಾಡುವುದು ಸೂಕ್ತ ಮತ್ತು ಕುಡಿದು ವಾಹನ ಚಲಾಯಿಸುವುದು ತುಂಬ ಪ್ರಮಾದಕರವಾಗಿರುತ್ತದೆ. ಇದು ಈ ಸಂಭವ ಜಾಸ್ತಿ ಇರುತ್ತದೆ. ಆದ್ದರಿಂದ ಅದರಲ್ಲೂ ಕೆಲವು ರಾಶಿಯವರು ಇದನ್ನು ಪಾಲಿಸಲೇಬೇಕಾದಂಥ ಪರಿಸ್ಥಿತಿ ನಿಮ್ಮ ಪಾಲಿಗಿದೆ. ಈ ಸಮಯದಲ್ಲಿ ಗ್ರಹಗಳಿಗೆ ಪರಿಹಾರಗಳನ್ನು ಮಾಡಿದಾಗ ಇದರಿಂದ ಅನಾಹುತಗಳು ಕಡಿಮೆ ಆಗುವಂಥ ಸಂದರ್ಭಗಳು ಕಂಡುಬರುತ್ತದೆ. ಈಗ ಕೆಲವು ರಾಶಿಯವರಿಗೆ ಸಂಬಂಧಿಸಿದ ವಿಷಯಗಳು ಹೇಗಿರುತ್ತೆ ಅನ್ನೋದಾದರೆ, ಮೇಷರಾಶಿಯವರಿಗೆ ಪಂಚಮದಲ್ಲಿ ಕೇತು ಕುಜರ ಸಂಯೋಗ ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗುತ್ತದೆ. ಜಾಗೃತ ವಹಿಸುವುದು. ನಿಮ್ಮ ವೃತ್ತಿ ಮೇಲೆ ಅನಾರೋಗ್ಯವು ಪ್ರಭಾವ ಬೀರುವುದರಿಂದ ಸಮಸ್ಯೆಗಳು ಉಂಟಾಗುತ್ತವೆ, ಒತ್ತಡಗಳು ಉಂಟಾಗುತ್ತದೆ. ಆಹಾರ ವಿಷಯದಲ್ಲಿ ಜಾಗೃತ ವಹಿಸಿ, ಜಂಕ್ ಫುಡ್ಡು ಆಹಾರಗಳನ್ನು ಸೇವಿಸಬೇಡಿ. ಕೆಲವು ಕೆಲಸ ಕಾರ್ಯಗಳನ್ನು ನಿಮ್ಮ ಪಾಲಿಗೆ ಬಂದಿರುವುದನ್ನು ಆಗಾಗಲೇ ಮುಗಿಸಿಕೊಂಡರೆ ಒಳ್ಳೆಯದು. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತ ವಹಿಸಿ. ಆರ್ಥಿಕವಾಗಿ ತೊಂದರೆ ಇಲ್ಲ, ಹಣಕಾಸಿನ ಬಗ್ಗೆ ಸಮಸ್ಯೆ ಇಲ್ಲ. ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಸಬಲರಾಗುವಿರಿ. ಯಾಕೆಂದರೆ ಗುರು ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನದಲ್ಲಿರುವುದರಿಂದ ಹಣಕ್ಕೆ ಸಮಸ್ಯೆ ಇಲ್ಲ. ನಾಲ್ಕನೇ ಮನೆಯಲ್ಲಿ KUJA-KETU ಸಂಯೋಗ, ತಾಯಿಗೆ ಸಂಬಂಧಿಸಿದ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತ ವಹಿಸಬೇಕು. ಮಾನಸಿಕ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಕಾರಣ ಏನು ಅಂತಂದರೆ ಮನೆಯಲ್ಲಿ ಕೆಲವು ದುರ್ಘಟನೆಗಳು ನಡೆಯುವಂಥದ್ದು ಕಾಣುತ್ತಿದೆ. ನಂತರ ಆಸ್ತಿಗೆ ಸಂಬಂಧಪಟ್ಟಂತೆ, ಪಾಲುದಾರಿಕೆ ಸಂಬಂಧಪಟ್ಟಂತೆ ವಿಷಯಗಳು ಸ್ವಲ್ಪ ಮನಸ್ತಾಪಗಳಿಗೆ ಕಾರಣವಾಗಬಹುದು. ಇದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುತ್ತವೆ. ಸ್ವಲ್ಪ ಜಾಗೃತೆ ವಹಿಸಿ ಈ ಎರಡು ತಿಂಗಳುಗಳ ಕಾಲ, ಜುಲೈ ಇಪ್ಪತ್ತೆಂಟನೇ ತಾರೀಕುವರೆಗೂ. ಮಿಥುನ ರಾಶಿಯವರಿಗೆ ಮೂರನೇ ಮನೆಯಲ್ಲಿ KUJA-KETU ಸಂಯೋಗ ಆಗುತ್ತಿರುವುದರಿಂದ ವೃತ್ತಿ ಮಾಡುವ ಸ್ಥಳದಲ್ಲಿ ಸಹೋದರ ಸಹೋದರಿ, ಅಕ್ಕಪಕ್ಕದ ಮನೆಯವರೊಂದಿಗೆ ಜಗಳಗಳು ತಗಾದೆ ಮಾಡಿಕೊಳ್ಳದೆ ಇದ್ದರೆ ಒಳ್ಳೆಯದು. ಅವರೊಂದಿಗೆ ಚೆನ್ನಾಗಿರಿ. ಕಮ್ಯುನಿಕೇಷನ್ ಸಮಸ್ಯೆ ಇರುತ್ತದೆ. ಭುಜಗಳು ಮತ್ತು ಕತ್ತು ಬೇನೆ ನರಳುವ ಸಾಧ್ಯತೆ ಇದೆ. ಕಟಕ ರಾಶಿಯವರಿಗೆ ಕುಟುಂಬ ಸ್ಥಾನದಲ್ಲಿ ಈ ಸಂಯೋಗ ಬರುತ್ತಿದೆ. ನಿರಾಶೆ ಇರುತ್ತೆ. ಅಷ್ಟಮದಲ್ಲಿ ಹಲವು ಸಮಸ್ಯೆಗಳಿವೆ. ಯಾವಾಗಲೂ ಗತಕಾಲದಲ್ಲಿ ನಡೆದಂತಹ ಘಟನೆಗಳನ್ನು ಯೋಚಿಸಿ ಚಿಂತೆ ಮಾಡಿಕೊಳ್ಳುವಂತಹ, ಭಯಭೀತರಾಗುವಂತಹ ಸಂಭವ ಇರುತ್ತದೆ. ಮಾನಸಿಕವಾಗಿ ವಿಪರೀತವಾದಂತಹ ಮನಸ್ಸನ್ನು ಸದೃಢವಾಗಿಟ್ಟುಕೊಂಡರೆ ಸಮಸ್ಯೆ ಏನೂ ಇಲ್ಲ. ಈ ಕಾಲದಲ್ಲಿ ಯಾವುದೇ ಹಣಕಾಸಿನ ವ್ಯವಹಾರಗಳು ಮಾಡಿಕೊಳ್ಳಬೇಡಿ. ಈ ಸಂದರ್ಭದಲ್ಲಿ ಕುಟುಂಬದಲ್ಲಿ ಜಗಳಗಳು ನಿಮ್ಮ ಮಾತುಗಳಿಂದ ಉಂಟಾಗುತ್ತವೆ. ನಿಮ್ಮ ಸಂಬಂಧಗಳು ಹಾಳಾಗುವಂತಹ ಸಂದರ್ಭಗಳು ಹೆಚ್ಚಾಗಿದ್ದಾವೆ. ಹಾಗಾಗಿ ಮಾತುಗಳ ಮೇಲೆ ಸ್ವಲ್ಪ ನಿಗಾವಹಿಸಿ.
ನಿಮ್ಮ ಸಂಬಂಧಗಳು ಹಾಳಾಗದೇ ಇರುವಂಥ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮಾತನಾಡುವಾಗ ಸ್ವಲ್ಪ ಜಾಗೃತೆ ವಹಿಸಿ. ಮೌನವೇ ಉತ್ತರ ಎಂಬಂತೆ ಇದ್ದರೆ ಸಮಸ್ಯೆ ಏನೂ ಇರುವುದಿಲ್ಲ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು ಮಂಗಳ ಗ್ರಹ ಸಂಯೋಗ ಇದೆ. ಅದಲ್ಲದೆ ಅಷ್ಟಮ ಶನಿ ನಿಮ್ಮನ್ನು ಕುಗ್ಗಿಸುವುದು. ಬಂಧು ಮಿತ್ರರು ಹಣಕಾಸಿನ ನೆರವನ್ನು ಪಡೆದು ಅದು ನಿಮ್ಮ ತಲೆಗೆ ಗೂಬೆ ಕೂರಿಸುವಂತಹ ಸಂದರ್ಭ ಒದಗಿ ಬರುತ್ತದೆ. ಹನ್ನೊಂದನೇ ಮನೆಯಲ್ಲಿ ಗುರು ಇರುವುದರಿಂದ ಅಷ್ಟು ಸಮಸ್ಯೆ ಇಲ್ಲ. ಆದರೆ ನಿಂದನೆ ಸಮಸ್ಯೆಗಳು, ಗತಕಾಲದಲ್ಲಿ ನಡೆದಂಥ ಘಟನೆಗಳು, ಸಮಸ್ಯೆಗಳಿಗೆ ಪರಿಹಾರ ಎಂಬಂತೆ ಎಲ್ಲವನ್ನು ಎದುರಿಸುವ ಸಂದರ್ಭ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇರುವುದಿಲ್ಲ, ಚೆನ್ನಾಗಿರುತ್ತದೆ. ಯಾರೊಂದಿಗೂ ಹಣಕಾಸಿನ ಸಂಬಂಧ ಒಳ್ಳೆಯದಲ್ಲ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಜಾಗೃತೆ ವಹಿಸಿ. ಕನ್ಯಾ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ KUJA-KETU ಸಂಯೋಗ. ವ್ಯಯಸ್ಥಾನದಲ್ಲಿ ಇದ್ದು ಆರು ಮತ್ತು ಏಳನೇ ಮನೆಯನ್ನು ವೀಕ್ಷಣೆ ಮಾಡುತ್ತಿರುವುದರಿಂದ ದಾಂಪತ್ಯದಲ್ಲಿ ವಿರಸ, ಗಂಡ ಹೆಂಡತಿಯರಲ್ಲಿ ವೈಮನಸ್ಸು, ಸಿಟ್ಟು ಇರುತ್ತದೆ. ಪಾರ್ಟ್ನರ್ ಜೊತೆಯಲ್ಲಿ ವ್ಯವಹರಿಸುವಾಗ, ಸಂಗಾತಿಗಳ ಜೊತೆಯಲ್ಲಿ ವ್ಯವಹರಿಸುವಾಗ, ವ್ಯಾಪಾರದ ಸ್ಥಳಗಳಲ್ಲಿ ಗ್ರಾಹಕರೊಂದಿಗೆ ವ್ಯವಹರಿಸುವಾಗ ನಿಮ್ಮ ಎದುರಿನ ವ್ಯಕ್ತಿಗಳೊಂದಿಗೆ ಗಲಾಟೆ ಮಾಡಿಕೊಳ್ಳದೆ ಇದ್ದರೆ ಒಳ್ಳೆಯದು. ಆರೋಗ್ಯದ ವಿಷಯದಲ್ಲಿ ಜಾಗೃತ ವಹಿಸಿ. ನಿಮ್ಮ ಸಂಗಾತಿಗೆ ಅಪಘಾತಗಳಾಗುವಂಥ ಸಂಭವ ಇರುತ್ತದೆ, ಸ್ವಲ್ಪ ಜಾಗೃತೆ ವಹಿಸಿ. ಅವರ ಜಾತಕದಲ್ಲಿ ಚೆನ್ನಾಗಿತ್ತು ಅಂದರೆ ಅಥವಾ ಗುರು ದೃಷ್ಟಿ ಆ ಆ ಒಂದು ಸ್ಥಾನದ ಮೇಲೆ ಇತ್ತು ಅಂದರೆ ಏನೂ ತೊಂದರೆ ಇಲ್ಲ. ವಾಹನ ಚಲಾಯಿಸುವಾಗ ಸ್ವಲ್ಪ ಜಾಗೃತವಿರುವುದಕ್ಕೆ ಸ್ವಲ್ಪ ತಿಳಿಸಬೇಕಾಗುತ್ತದೆ. ಇನ್ನು ತುಲಾ ರಾಶಿಯವರಿಗೆ ಲಾಭಸ್ಥಾನದಲ್ಲಿ KUJA-KETU ಸಂಯೋಗ. ಹೊಟ್ಟೆಗೆ ಸಂಬಂಧಿಸಿದ ವಿಷಯದಲ್ಲಿ ಜಾಗೃತವಾಗಿರಿ. ಗ್ರಹಗಳ ಸಂಬಂಧ ಆರನೇ ಮನೆಗೆ ಇದೆ. ಆರೋಗ್ಯದ ವಿಷಯದಲ್ಲಿ ತುಂಬ ಜಾಗೃತೆ ಇರುವುದು. ಆರನೇ ಮನೆಯೆಂದರೆ ರೋಗ, ಋಣ, ರಿಪು, ಸಾಲಗಳ ಬಗ್ಗೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತೆ ವಹಿಸಿ. ಉದರ ವ್ಯಾಧಿ, ಆಹಾರದ ವಿಷಯದಲ್ಲಿ ಜಾಗೃತೆ ವಹಿಸಿ. ಬೀದಿ ಬದಿಯಲ್ಲಿ ಆಹಾರಗಳನ್ನು ಸೇವಿಸುವಂಥದ್ದು, ಜಂಕ್ ಫುಡ್ಗಳನ್ನು ತಿನ್ನುವುದು ನಿಲ್ಲಿಸಿದರೆ ಒಳ್ಳೆಯದು. ವೃಶ್ಚಿಕ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಕೇತು ಕುಜ ಸಂಯೋಗ. ದಶಮ ಸ್ಥಾನವೆಂದರೆ ವೃತ್ತಿ ಬದುಕಿನ ಸಮಸ್ಯೆಗಳು. ಮೇಲಾಧಿಕಾರಿಗಳ ಜೊತೆ ಸ್ವಲ್ಪ ಜಾಗೃತೆ ವಹಿಸಿ. ಮನೆಯಲ್ಲಿ ಕೆಲವು ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಕಾಡುವುದು. ಕುಜ ಶನಿ ವೀಕ್ಷಣೆ ತಂದೆ ಮಕ್ಕಳ ಸಮಸ್ಯೆ ತಾರಕಕ್ಕೆ ಏರುವಂತೆ ಮಾಡುವುದು, ಮನಸ್ತಾಪಗಳನ್ನು ಉಂಟು ಮಾಡುವುದು, ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗುವಂತಹ ಸಮಸ್ಯೆಗಳು, ಸಂದರ್ಭಗಳು ಇರುತ್ತವೆ. ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಒತ್ತಡ ಉಂಟಾಗುವುದು. ಯಾವುದರಲ್ಲಿ ಹೂಡಿಕೆ ಮಾಡಿದರೆ ಹಣ ಬರುತ್ತದೆ ಎಂಬುದನ್ನು ತುಂಬ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು.
ಗುರುವಿನ ದೃಷ್ಟಿ ದ್ವಿತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಆದರೂ ಸ್ವಲ್ಪ ಜಾಗೃತೆ ವಹಿಸಿ. ಧನುಸ್ಸು ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ KUJA-KETU ಸಂಯೋಗ ತಂದೆಗೆ ತೊಂದರೆಗಳನ್ನು ತಿಳಿಸುತ್ತದೆ. ನಾಲ್ಕನೇ ಮನೆಯನ್ನು ಕುಜ ನೋಡುತ್ತಿರುವುದರಿಂದ ತಾಯಿಗೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಇರುತ್ತವೆ. ತುಂಬ ಜಾಗೃತ ಇರಬೇಕು. ಗುರು ಆಗಾಗ ಮೂರು ಮತ್ತು ನಾಲ್ಕನೇ ಮನೆಯನ್ನು ವೀಕ್ಷಣೆ ಮಾಡೋದರಿಂದ ಪರವಾಗಿಲ್ಲ, ಆದರೂ ಸಹ ಈ ಎರಡು ತಿಂಗಳ ಕಾಲ ಸ್ವಲ್ಪ ಜಾಗೃತೆ ಇದ್ದರೆ ಒಳ್ಳೆಯದು. ಮಕರ ರಾಶಿಯವರಿಗೆ ಕೇತು ಮಂಗಳ ಗ್ರಹಗಳು ಎಂಟನೇ ಮನೆಯಲ್ಲಿ ಸಂಯೋಗ ಆಗುತ್ತಿರುವುದರಿಂದ ಸ್ವಲ್ಪ ಜಾಗೃತೆ ವಹಿಸಿ. ಆಕಸ್ಮಿಕ ಅಪಘಾತಗಳು ಉಂಟಾಗುವಂಥದ್ದು ಕಾಣುತ್ತಿದೆ. ಅಕ್ಕಪಕ್ಕದವರೊಂದಿಗೆ ಕಿರಿಕಿರಿ ಮಾಡಿಕೊಳ್ಳುವುದು, ಗಲಾಟೆ ಮಾಡಿಕೊಳ್ಳುವುದು ಇದೆಲ್ಲ ಸಮಸ್ಯೆಗಳಿರುತ್ತವೆ. ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್, ಗ್ಯಾಸ್ ಸ್ಟವ್ ಹತ್ತಿರ ಕೆಲಸ ಮಾಡುವಾಗ ಹುಷಾರಾಗಿರಿ. ಅಷ್ಟಮ ಸ್ಥಾನದಲ್ಲಿ KUJA-KETU ಸಂಯೋಗ ಒಳ್ಳೆಯದಲ್ಲ. ಕುಂಭರಾಶಿಯವರಿಗೆ ಐದನೇ ಮನೆಯಲ್ಲಿ ಗುರು ಇದ್ದಾನೆ, ಶುಭ. ಸಪ್ತಮದಲ್ಲಿ ಕುಜ ಕೇತು ಸಂಯೋಗ, ಎದುರಿನ ವ್ಯಕ್ತಿಗಳೊಂದಿಗೆ ಜಾಗೃತ ಇರಿ. ದಾಂಪತ್ಯದಲ್ಲಿ ಅಸಮಾಧಾನ, ವ್ಯಾಪಾರದಲ್ಲಿ ಗ್ರಾಹಕರೊಂದಿಗೆ ನಿಮ್ಮ ಸಂಗಾತಿ ಪಾರ್ಟ್ನರ್ ಜೊತೆ ಮಾತನಾಡುವಾಗ ತುಂಬ ಜಾಗೃತೆ ವಹಿಸಿ. ಏನು ಬೇಕಾದರೂ ಸಂಭವಿಸಬಹುದು. ಇನ್ನೂ ಸಾಡೆ ಸಾತ್ ಮುಗಿದಿಲ್ಲ. ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಇರುತ್ತವೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಏನೂ ಇಲ್ಲ. ನಿಧಾನವಾಗಿ ಎಲ್ಲವೂ ಸರಿ ಹೋಗ್ತಾ ಸರಿಯಾಗುತ್ತಾ ಹೋಗುತ್ತದೆ. ಇನ್ನು ಮೀನರಾಶಿಯವರಿಗೆ ನಿಮ್ಮ ಶತ್ರುಗಳು ಹೆಚ್ಚಾಗುವವರು, ಜಾಗೃತ ಇರಿ. ಶನಿ ಕುಜರ ಪರಸ್ಪರ ವೀಕ್ಷಣೆ ಮತ್ತು ವ್ಯಯಸ್ಥಾನವನ್ನು ರೋಗಾರುಣ ಸ್ಥಾನದಲ್ಲಿ KUJA-KETU ಸಂಯೋಗ ನಿಮಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತದೆ. ಸಾಲ ಜಾಸ್ತಿ ಆಗಬಹುದು. ಅಗೋಚರ ಸಮಸ್ಯೆಗಳು ಕಾಡುವುದಂತೂ ಖಂಡಿತ ಇರುತ್ತೆ, ಜಾಗೃತ ವಹಿಸಿ. ಇಲ್ಲಿಯವರೆಗೂ ಹೇಳಿರುವಂಥ ಫಲಗಳು ರಾಹುಕೇತು ಕುಜ ಶನಿಗೆ ಸಂಬಂಧಪಟ್ಟಂಥದ್ದು. ಅದರಲ್ಲೂ ಸಿಂಹರಾಶಿಯಲ್ಲಿ KUJA-KETU ಸಂಯೋಗ ಒಳ್ಳೆಯದಲ್ಲ, ಅದು ಪ್ರೇತ ಬಾಧೆಗಳನ್ನು ಉಂಟು ಮಾಡುವಂಥದ್ದು, ಅನೇಕ ದುರ್ಘಟನೆಗಳನ್ನು ಕೊಡುವಂಥದ್ದು. ಆ ಕಾರಣದಿಂದಾಗಿ ಈ ಸಂಯೋಗ ಅಷ್ಟು ಒಳ್ಳೆಯದಲ್ಲ. ಆ ಸಂಯೋಗ ಇರೋದರಿಂದ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿಯವರೆಗೂ ಹೇಳಿರುವಂಥದ್ದು ಗೋಚಾರ ಫಲಗಳು ಮಾತ್ರ. ಆದರೆ ನಿಮ್ಮ ವೈಯಕ್ತಿಕವಾದಂಥ ಜಾತಕದಲ್ಲಿರುವಂಥ ದೋಷಗಳನ್ನು ನೀವೇ ಖುದ್ದಾಗಿ ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಜಾತಕದಲ್ಲಿ ಗ್ರಹಗಳು ದಶಾಭುಕ್ತಿಗಳು ಬೇರೆ ಬೇರೆಯಾಗಿ ಇರುತ್ತದೆ. ಆಗ ಫಲಗಳಲ್ಲಿ ವ್ಯತ್ಯಾಸ ಇರುತ್ತದೆ. ಆದ್ದರಿಂದ ಸಮಸ್ಯೆಗಳಿರುವವರು ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವನ್ನು ನಮಗೆ ವಾಟ್ಸಪ್ ಮಾಡಿದರೆ ನಿಮ್ಮ ವೈಯಕ್ತಿಕವಾದಂಥ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರಗಳನ್ನು ತಿಳಿಸಲಾಗುವುದು. ಇದರಿಂದ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಎಂಬಂತೆ ಜಪ ತಪ ಪರಿಹಾರಗಳನ್ನು ಮಾಡಿಕೊಂಡರೆ ಒಳ್ಳೆಯದು. ರಾಹುಕೇತು ಕುಜ ಶನಿಗೆ ಸಂಬಂಧಪಟ್ಟಂಥದ್ದು ಮಂತ್ರಗಳನ್ನು ಜಪ ಮಾಡಿ ಅಥವಾ ಜಪ ಮಾಡಿಸಿ ನೀವೇ ಮಾಡಿಕೊಂಡರೆ ಒಳ್ಳೆಯದು, ಹೆಚ್ಚು ಫಲ ಸಿಗುತ್ತದೆ. ಗ್ರಹಗಳ ಮಂತ್ರಗಳನ್ನು ಕೊನೆಯಲ್ಲಿ ಕೊಟ್ಟಿದೆ, ನೋಡಿಕೊಂಡು ಮಂತ್ರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸಮಸ್ತ ಕನ್ನಡ ನಾಡಿನ ಎಲ್ಲರಿಗೂ ಆಯುರಾರೋಗ್ಯ ಸಮೃದ್ಧಿ ಉಂಟಾಗಲಿ ಎಂದು ಆಶಿಸುತ್ತಾ ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ. Thank you.